Yatnal ಹೊಸ ಬಾಂಬ್ ಸಿಡಿಸಿದ್ದಾರೆ. Congress ಪಕ್ಷ ಬಿಡೋರ ಲಿಸ್ಟ್ ನನ್ನ ಬಳಿ ಇದೆ ಅಂತ ಹೇಳಿದ್ದಾರೆ. bjp ಬಿಡೋರ ಲಿಸ್ಟ್ ಕೂಡ ನನ್ನ ಬಳಿ ಇದೆ ಅಂತ ಯತ್ನಾಳ್ ಅವರು ಹೇಳಿದ್ದಾರೆ. ಕಾಲ ಕಾಲಕ್ಕೆ ಹೇಳ್ತೀನಿ ಅಂತ ಯತ್ನಾಳ್ ಹೇಳಿದ್ದಾರೆ. 6 ತಿಂಗಳು ತಡೀರಿ, ಆಮೇಲೆ ನೋಡಿ ಜಾದು siddaramaiah ಪಕ್ಷ ಬಿಟ್ರೆ ಅಚ್ಚರಿ ಇಲ್ಲ ಅಂತ ಯತ್ನಾಳ್ ಅವರು ಅಚ್ಚರಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. Congress ಇಂದ ಯಾರ್ಯಾರು ಪಕ್ಷ ಬಿಡ್ತಿದ್ದಾರೆ, bjp ಯಾರ್ಯಾರು ಪಕ್ಷ ಬಿಡ್ತಿದ್ದಾರೆ, ಇವರೆಲ್ಲರ ಲಿಸ್ಟ್ ನನ್ನ ಹತ್ರ ಇದೆ, 6 ತಿಂಗಳ ತಡೀರಿ, ಆಮೇಲೆ ನೋಡಿ ಜಾದು ಆಗುತ್ತೆ ಅಂತ ಹೇಳಿದ್ದಾರೆ. siddaramaiah ಪಕ್ಷ ಬಿಟ್ಟರು ಕೂಡ ಅಚ್ಚರಿ ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಯತ್ನಾಳ್ ಅವರು.
Congressನಾಗ ಬಿಡೋರ್ದು ಲಿಸ್ಟ್ ನನ್ನ ಬಳಿ ಇದೆ, bjp ಬಿಡೋರ್ದು ನನ್ನ ಲಿಸ್ಟ್ ಇದೆ. ಅದು ಕಾಲ ಕಾಲಕ್ಕೆ ಹೇಳ್ತೀನಿ ನೋಡ್ರಿ. ಇನ್ನೊಂದು 6 ತಿಂಗಳದಾಗ ಹೆಂಗೆ ನಡೀತದೆ ಜಾದು. ಸಂಖ್ಯೆ ಈಗ ಹೇಳಕ್ ಬರೋದಿಲ್ಲ. Congress siddaramaiah ಬಿಟ್ಟರೆ ಆಶ್ಚರ್ಯ ಇಲ್ಲ ಅಂತ ಹೇಳಿಲ್ಲ ನಿನ್ನೆ. siddaramaiah ಮುಗಿಸೋದೇ dk shivakumar ಪಾದಯಾತ್ರೆ ಉದ್ದೇಶ ಅಂತ ಹೇಳಿನಿ. Congressನಾಗ ಬಿಡೋರ್ದು ಲಿಸ್ಟ್ ನನ್ನ ಬಳಿ ಇದೆ, bjp ಬಿಡೋರ್ದು ನನ್ನ ಲಿಸ್ಟ್ ಇದೆ. ಅದು ಕಾಲ ಕಾಲಕ್ಕೆ ಹೇಳ್ತೀನಿ ನೋಡ್ರಿ. ಇನ್ನೊಂದು 6 ತಿಂಗಳದಾಗ ಹೆಂಗೆ ನಡೀತದೆ ಜಾದು. ಸಂಖ್ಯೆ ಈಗ ಹೇಳಕ್ ಬರೋದಿಲ್ಲ. Congress siddaramaiah ಬಿಟ್ಟರೆ ಆಶ್ಚರ್ಯ ಇಲ್ಲ ಅಂತ ಹೇಳಿಲ್ಲ ನಿನ್ನೆ. siddaramaiah ಮುಗಿಸೋದೇ dk shivakumar ಪಾದಯಾತ್ರೆ ಉದ್ದೇಶ ಅಂತ ಹೇಳಿನಿ.
ನಾನು Congress ಸೇರುವ ವದಂತಿ ಹಬ್ಬಿಸ್ತಾ ಇದ್ದಾರೆ, ನಮಗೆ ಬೇಡವಾದವರು ಈ ರೀತಿ ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಧಾರವಾಡದಲ್ಲಿ bjp ಶಾಸಕ ಅರವಿಂದ್ ಬೆಲ್ಲದ್ ಹೇಳಿದ್ದಾರೆ. bjp ನನ್ನ ಗುರುತಿಸಿ ಟಿಕೆಟ್ ಕೊಟ್ಟು ಶಾಸಕ ಮಾಡಿದೆ, ನಮಗೆ ಬೇಡವಾದವರು ಈ ರೀತಿ ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಈ ಬಗ್ಗೆ ಪಕ್ಷದ ಹಿರಿಯರ ಜೊತೆ ಮಾತನಾಡಿದ್ದೇನೆ. ನಾನು ಎರಡನೇ ಸಲ ಶಾಸಕನಾಗಿ ಸಾಕಷ್ಟು ಬೆಳೆದಿದ್ದೇನೆ, ನಮ್ಮ ಅಭಿವೃದ್ಧಿಯನ್ನ ಸಹಿಸಲಾಗದವರು ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಧಾರವಾಡದಲ್ಲಿ bjp ಶಾಸಕ ಅರವಿಂದ್ ಬೆಲ್ಲದ್ ಹೇಳಿಕೆಯನ್ನ ನೀಡಿದ್ದಾರೆ. ನಮಗಾಗದೇ ಇರೋರು ಈ ರೀತಿಯಾಗಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಅಲ್ಲದೆ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ, ನಮಗೆ ಬೇಡವಾದವರು ಈ ರೀತಿ ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. bjp ನನ್ನನ್ನ ಗುರುತಿಸಿ ಶಾಸಕನನ್ನಾಗಿ ಮಾಡಿದೆ, ಎರಡನೇ ಬಾರಿ ಶಾಸಕನಾಗಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀನಿ, ಬೆಳೀತಾ ಇದ್ದೀನಿ, ಇದನ್ನ ಸಹಿಸದವರು ಈ ರೀತಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಶಾಸಕ ಅರವಿಂದ್ ಬೆಲ್ಲದ್ ಹೇಳಿದ್ದಾರೆ.
ನಾನು ಮೂಲತಃ ರಾಷ್ಟ್ರೀಯವಾದಿ, ಹಿಂದುತ್ವವಾದಿ. ನಾನು ವ್ಯಾಪಾರ ಮಾಡ್ಕೊತ ಇದ್ದಂಗೆ ನಮ್ಮ ಭಾರತೀಯ ಜನತಾ ಪಕ್ಷ ನನ್ನ ಗುರುತಿಸಿ, ನನ್ನ ಕರೆದು, ನನಗೆ ಟಿಕೆಟ್ ಕೊಟ್ಟು ನನಗೆ MLA ಮಾಡೈತಿ. ಜನರ ಪ್ರೀತಿ ಮತ್ತು ನಮ್ಮ ಕಾರ್ಯಕರ್ತರ ಪ್ರಯತ್ನ, ಇದರಿಂದ ನಾನು ಎರಡನೇ ಸರ್ತಿ ದೊಡ್ಡ ಬಹುಮತದಿಂದ ಆರಿಸಿ ಬಂದಿದ್ದೇನೆ. ನಮಗೆ ಬೇಡಾದವರು ಈ ರೀತಿಯ ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಬೇರೆ ಬೇರೆ ಪತ್ರಿಕೆಗಳ ಮೂಲಕ, ಬೇರೆ ಬೇರೆ ವಿಧಾನಗಳ ಮೂಲಕ ಈ ರೀತಿಯ ಸುದ್ದಿಯನ್ನು ಹಬ್ಬಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಯಾವುದೇ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಸಿದ್ಧಾಂತಗಳನ್ನು ಬಿಟ್ಟು ಬೇರೆ ವಿಚಾರ ಮಾಡುವಂಥ ಪ್ರಶ್ನೆಯೇ ಇಲ್ಲ. ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಆ ಸ್ಪಷ್ಟನೆಯನ್ನು ನಮ್ಮ ಜನರಿಗೆ, ನಮ್ಮ ಭಾಗದ ಜನರಿಗೆ, ನಮ್ಮ ಕ್ಷೇತ್ರದ ಜನರಿಗೆ ಕೊಡೋಕೆ ಇಚ್ಛೆಪಡ್ತೇನೆ. ಈ ವಿಷಯವಾಗಿ ನಾನು ನಮ್ಮ ಪಕ್ಷದ ಹಿರಿಯರಿಗೆ ಹೋಗಿ ನಾನು ಡಿಸ್ಕಸ್ ಮಾಡಿದೆ, ಈ ರೀತಿಯ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ ಅಂಥೇಳಿ. ಪಕ್ಷದ ಹಿರಿಯರು ನನಗೆ ಹೇಳಿದರು, ನಿಮ್ಮ ಬಗ್ಗೆ ಯಾರೋ ಏನೋ ಹಬ್ಬಿಸಿದ್ರು ಕೂಡ ನಾವು ಅದನ್ನು ಲಕ್ಷ್ಯ ಕೊಡುವಂಥ ಪ್ರಶ್ನೆಯೇ ಇಲ್ಲ.
ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿಗೆ, ರಾಷ್ಟ್ರೀಯತೆ ಬಗ್ಗೆ, ಹಿಂದುತ್ವದ ಬಗ್ಗೆ ನಿಮ್ಮ ಬದ್ಧತೆ ಎಷ್ಟೈತೆ ಅಂಥೇಳಿ ಯಾರೂ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಅದಕ್ಕೆ ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬ್ಯಾಡ್ರಿ. ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಿಮ್ಮ ಕ್ಷೇತ್ರದ ಜನರಿಗೆ ಈ ಟೈಪ್ ತಪ್ಪು ಕಲ್ಪನೆ ಇದ್ದರೆ ಅದನ್ನು ಹೋಗಿಸುವಂಥ ಕೆಲಸ ಮಾಡಿರಿ ಅಂಥೇಳಿ ಅವ್ರು ಹೇಳಿದ್ರು. ಅದಕ್ಕೆ ಕಾರಣಕ್ಕಾಗಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ಆ ಸ್ಪಷ್ಟನೆಯನ್ನು ತಮ್ಮೆಲ್ಲರ ಮೂಲಕ ಜನರಿಗೆ ತಲುಪಿಸುವಂಥ ಕೆಲಸ.
ಆನಂದ್ ಸಿಂಗ್ Congress.